ಆ ಧರ್ಮಸ್ಥಳದಲ್ಲಿ ಕಳೆದ 250 ವರ್ಷಗಳಿಂದ ಪಾಳೆಗಾರಿಕೆ ನಡೀತಾ ಇದೆ. ನಾವೇನು ನರಸತ್ತ ಹಿಂದೂಗಳ ನಾವು? ಇವತ್ತು ಸನಾತನ ಹಿಂದೂ ಧರ್ಮದ ದೇವಸ್ಥಾನವನ್ನು ಒಡ್ಕೊಂಡು ಅದರ ದಾಖಲೆಗಳನ್ನು ಅವನ ಹೆಸರಿಗೆ ಮಾಡಿಕೊಂಡಿದ್ದಾನ. ಆವತ್ತಿನಿಂದಲೇ ಅಲ್ಲಿ ಒಂದು ವಿಶೇಷವಾದ ಶಕ್ತಿ ಉದ್ಭವ ಆಗಿದೆ ಸೌಜನ್ಯಳ ಮುಖಾಂತರ. ಹಿಂದೂಗಳ ಹೆಸರಿನಲ್ಲಿ ಇಡೀ ಹಿಂದೂ ಸಮಾಜವನ್ನು ನಾಶ ಮಾಡುವಂತ ಒಬ್ಬ ಧೂರ್ತ, ಒಬ್ಬ ಮತಾಂಧ 80-82 ವರ್ಷದ ಮುದುಕನನ್ನು ಮತ್ತು 60-65 ವರ್ಷದ ಆ ಯಮುನನನ್ನು ತಲೆಯ ಮೇಲೆ ರುಬ್ಬುವ ಕಲ್ಲು ಮತ್ತು ಸೈಜ್ ಕಲ್ಲಾಕಿ ಕೊಂದಿದ್ದಾರಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವರಿಷ್ಠ ಅಧಿಕಾರಿಯವರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಜೈಲೊಳಗೆ ಹಾಕ್ಬೇಕಿತ್ತಲ್ಲ, ಅವತ್ತು ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ. ಡಾಕ್ಟರ್ ಅರಳೆ ಅವರ ಧರ್ಮಪತ್ನಿ ವೇದವಲ್ಲಿ ಯಾವ ರೀತಿ ಕೊಲೆ ಮಾಡಿದ್ದಾರೆ ಈ ಧರ್ಮಸ್ಥಳದವರು. ಆಗ್ಲೂ ಕೂಡ ಇದೇ ಧರ್ಮಸ್ಥಳದ ಇದೇ ಪಟಲಂನ ಮೇಲೆ ಕಂಪ್ಲೇಂಟ್ ಇತ್ತಲ್ಲ, ಆ ಕೇಸು ಕೂಡ ಸಿ ರಿಪೋರ್ಟ್. ಪದ್ಮಾಲತಾ ಕೊಲೆ ಪ್ರಕರಣ, ಅದು ಕೂಡ 17 ವರ್ಷದ ಹೆಣ್ಣು ಮಗಳನ್ನು, ಇದೇ SDM ಕಾಲೇಜಿನ ಹುಡುಗಿ ಅದು, ಆ ಹುಡುಗಿಯನ್ನು ಕೂಡ ಸೌಜನ್ಯಳ ಹಾಗೆ ಕೊಂಡೋಗಿ ನಿರಂತರವಾಗಿ ಅತ್ಯಾಚಾರ ಮಾಡಿ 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 53 ದಿನಗಳ ಮೇಲೆ ಆ ಬಾಡಿ ನದಿಯಲ್ಲಿ ಸಿಕ್ಕಿತಲ್ಲ. ಬಹಳಷ್ಟು ದಿನಗಳ ಮೇಲೆ ನಾವೆಲ್ಲ ಹೋರಾಟಗಾರರೊಂದು ಚರ್ಚೆಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವಿಲ್ಲಿ ಸೇರಿದ್ವಿ. ಕಳೆದ 12 ವರ್ಷಗಳಿಂದ ನಿರಂತರವಾಗಿ ಕುಮಾರಿ ಸೌಜನ್ಯಳ ಸಾಮೂಹಿಕ ಅತ್ಯಾಚಾರ ಕೊಲೆಯ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತಿದ್ವಿ. ಈ ಕಳೆದ ಒಂದು ವರ್ಷಗಳಿಂದ ಅದರ ಜೊತೆಯಲ್ಲಿ ಮೀಟರ್ ಪಟ್ಟಿ ದಂಧೆ, ಜೊತೆಯಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನವನ್ನು ಅನ್ಯಮತಿಯನೊಬ್ಬ ಅವನ ಹೆಸರಿಗೆ ದಾಖಲೆಗಳನ್ನು ವರ್ಗಾವಣೆ ಮಾಡಿಕೊಂಡಿದ್ದಾನೆ. ಅದರ ವಿರುದ್ಧ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ವಿಶಾಲವಾದದ್ದು. ಆ ಕಾನೂನಿನ ಬಗ್ಗೆ ನಮ್ಗೆಲ್ರಿಗೂ ನಂಬಿಕೆ ಇದೆ. ಆ ಕಾನೂನನ್ನು ಬಿಟ್ಟು ನಾವು ಹೋರಾಟವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಅದರ ಜೊತೆ ಜೊತೆಯಾಗಿ ಕಾನೂನಿನಲ್ಲಿ ಇರುವಂತ ತೊಡಕುಗಳನ್ನು ಮಾತಾಡದೆ ಇರ್ಲಿಕ್ಕೂ ಕೂಡ ಆಗುದಿಲ್ಲ. ಅದು ನಮ್ಮ ಹಕ್ಕುಗಳದು. ಮಾಡಬಾರ್ದು ಅಂತ ಹೇಳುವವನು ಇದ್ರೆ ಅವ ಈ ದೇಶದ ಪ್ರಜೆ ಆಗಿರ್ಲಿಕ್ಕೆ ಸಾಧ್ಯ ಆಗಿರುವುದಿಲ್ಲ, ಖಂಡಿತವಾಗಿ ಆಗಿರುವುದಿಲ್ಲ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಈ ದೇಶದ ಜನ ಸಾಮಾನ್ಯನಿಗೆ ಒಂದು ಹಕ್ಕನ್ನು ಕೊಟ್ಟಿದೆ, ಫಂಡಮೆಂಟಲ್ ರೈಟ್ ಅಂತ ಹೇಳಿ.
ಆ ಹಕ್ಕನ್ನು ಯಾರಿಂದಲೂ ಕೂಡ ಮೊಟಕು ಮಾಡ್ಲಿಕ್ಕೆ ಆಗುವುದಿಲ್ಲ. ಮೊಟಕು ಮಾಡಿದಂತ ಹೇಳಿದ್ರೆ ಅವನು ಡೀಲ್ ಆಗಿದ್ದಾನೆ ಅಂತ ಹೇಳಿದ್ರೆ ಲೆಕ್ಕ. ಎಲ್ಲಿ ಈ ಸಂವಿಧಾನದ ಒಂದು ಫಂಡಮೆಂಟಲ್ ರೈಟ್ ಅನ್ನು, ನಮ್ಮ ಹಕ್ಕನ್ನು ಕಸಿದುಕೊಳ್ತಾನಂತ ಹೇಳಿದ್ದಾನೆ. ಆದ್ರೆ ಅವನು ಎಲ್ಲಿಯಾದರೂ ಯಾರಿಗಾದರೂ ತನ್ನ ತನವನ್ನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಲೆಕ್ಕ. ನಾವು ಅದಕ್ಕೋಸ್ಕರ ಹೇಳುವಂತದ್ದು ಸೌಜನ್ಯನ ಹೋರಾಟ ಮಾತ್ರ ಅಲ್ಲ, ಇವತ್ತು ಆ ಧರ್ಮಸ್ಥಳದಲ್ಲಿ ಕಳೆದ 250 ವರ್ಷಗಳಿಂದ ಪಾಳೆಗಾರಿಕೆ ನಡೀತಾ ಇದೆ. ಇವರು ಎಲ್ಲ ಯಾವಾಗ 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 ಆ ದೇವಸ್ಥಾನದ ಆಡಳಿತೆಯ ಚುಕ್ಕಾಣಿಯನ್ನು ಮೋಸ ಮಾಡಿ ಅವರಿಗೆ ಹೆಸರಿಗೆ ಬರ್ಸಿಕೊಂಡಿದ್ದಾರೋ ಅಲ್ಲಿಂದ ಸನಾತನ ಹಿಂದೂ ಧರ್ಮವನ್ನು ನಾಶ ಮಾಡುವ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ ಅವರು. ಇದು ನನ್ನ ಆರೋಪ ಅಲ್ಲ, ಇದು ಜನಸಾಮಾನ್ಯರ ಆರೋಪ. ಇವತ್ತು ಪ್ರತಿಯೊಬ್ಬ ಹಿಂದುವಿನ ಆರೋಪ ಇದು. ಯಾತಕ್ಕಂತ ಹೇಳಿದ್ರೆ, ಸನಾತನ ಹಿಂದೂ ದೇವಸ್ಥಾನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಿಂದೂಗಳ ಆರಾಧ್ಯ ದೈವ ಅದು, ಹಿಂದೂಗಳ ಪವಿತ್ರ ಕ್ಷೇತ್ರ ಅದು. ಅದು ಇವತ್ತು ಯಾರ ಹೆಸರಲ್ಲಿದೆ? ಯಾರ ಹೆಸರಲ್ಲಿದೆ? ನಾವೇನು ನರಸತ್ತ ಹಿಂದೂಗಳ ನಾವು? ಅಲ್ಲಲ್ಲ. ಇದನ್ನು ಮಾತಾಡಿದ್ರೆ ದೇಶದ್ರೋಹ ಆಗ್ತದಾ? ಇದನ್ನು ಮಾತಾಡಿದ್ರೆ ದೇಶದ್ರೋಹ ಆಗ್ತದಾ? ಇದನ್ನು ಮಾತಾಡಿದ್ರೆ ಹಿಂದೂ ವಿರೋಧಿ ಆಗ್ತಾನ? ಇದನ್ನು ಮಾತಾಡಿದ್ರೆ ಅವನು ಉಗ್ರಗಾಮಿ ಆಗ್ತಾನ? ಅವನು ಆಗುದಿಲ್ಲಲ್ಲ. ನಾವು ಹೇಳುವಂತದ್ದು ಬರೇ ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯ ಬರೇ ಇವತ್ತು ಸನಾತನ ಹಿಂದೂ ಧರ್ಮದ ದೇವಸ್ಥಾನವನ್ನು ಒಡ್ಕೊಂಡು ಅದರ ಏನು ದಾಖಲೆಗಳನ್ನು ಅವನ ಹೆಸರಿಗೆ ಮಾಡಿಕೊಂಡಿದ್ದಾನ, ಆವತ್ತಿನಿಂದಲೇ ಅಲ್ಲಿ ಒಂದು ವಿಶೇಷವಾದ ಶಕ್ತಿ ಉದ್ಭವ ಆಗಿದೆ ಸೌಜನ್ಯಳ ಮುಖಾಂತರ. ಅದೇ 2012ರಲ್ಲಿ ಸೌಜನ್ಯಳ ಅತ್ಯಾಚಾರ, ಬರ್ಬರ ಕೊಲೆ, ಆ ಸೌಜನ್ಯನ ಶಕ್ತಿಯ ಇದನ್ನೆಲ್ಲ ಹೊರಗಡೆ ತರ್ತಾ ಇದ್ದೇವೆ. ನಾವು ಹೇಳ್ತಾ ಇದ್ದೇವೆ ಸೌಜನ್ಯ ಅನ್ನುವಂಥದ್ದು ದೇವಿ ಸ್ವರೂಪಿ ಅಂತ ಹೇಳಿ. ದೇವಿ ಸ್ವರೂಪಿ ಅವಳು ಆ ಧರ್ಮಸ್ಥಳ ಗ್ರಾಮದ ನೇತ್ರಾವತಿಯ ನದಿಯ ತಟದಲ್ಲಿ ಹುಟ್ಟಿರುವುದಕ್ಕೋಸ್ಕರ, ಇವರ ಅವನತಿಗೋಸ್ಕರ, ಇವರ ಅಂತ್ಯಕ್ಕೋಸ್ಕರ ಇದನ್ನು ಮಾತಾಡಬೇಡ್ದು ಅಂತ ಹೇಳಿದ್ರೆ ನೋಡುವ, ನಾವು ದಾಖಲೆ ಸಮೇತವಾಗಿ ಈ ದೇಶದ ಕಾನೂನಿಗೆ ಕೊಟ್ಟವೆ. ನಾವು ಹಿಂದೂಗಳ ಹೆಸರಿನಲ್ಲಿ ಇಡೀ ಹಿಂದೂ ಸಮಾಜವನ್ನು ನಾಶ ಮಾಡುವಂತ ಒಬ್ಬ ಧೂರ್ತ, ಒಬ್ಬ ಮತಾಂಧ ಯಾಕೆ ಹೇಳ್ಬಾರ್ದು? ಪ್ರಶ್ನೆ ಮಾಡಿದ್ರೆ ಬೈತಾರೆ, ತೇಜೋವಧೆ ಆಗ್ತದೆ. ನಾವು ಹೇಳುವಂತದ್ದು ಉದಾಹರಣೆಗೆ ಸೌಜನ್ಯನ ಅತ್ಯಾಚಾರ ಕೊಲೆ ಪ್ರಕರಣ, ಆದ್ರೆ ಹಿಂದ್ಗಡೆ ಡಬ್ಬಲ್ ಮರ್ಡರ್, ನಾರಾಯಣ ಸಪಲ್ಯ ಮತ್ತವರ ತಂಗಿ ಯಮುನಾ ಯಾವ ರೀತಿ ಕೊಂದಿದ್ದಾರೆ? 80-82 ವರ್ಷದ ಮುದುಕನನ್ನು ಮತ್ತು 60-65 ವರ್ಷದ ಆ ಯಮುನನನ್ನು ತಲೆಯ ಮೇಲೆ ರುಬ್ಬುವ ಕಲ್ಲು ಮತ್ತು ಸೈಜ್ ಕಲ್ಲಾಕಿ ಕೊಂದಿದ್ದಾರಲ್ಲ, ಯಾರು?
ನಾವೆಲ್ಲ ಹೇಳುದು ಮಹೇಶ್ ಮಾಡಿ ಹೇಳುವುದಲ್ಲ ಅದನ್ನು. ಆ ನಾರಾಯಣ ಸಪಲ್ಯರ ಹೆಂಡತಿ ಸುಂದರಿ ಅಮ್ಮ ಹೇಳ್ತಾರೆ ಕಂಪ್ಲೇಂಟ್ ಅಲ್ಲಿ, ಆಗಿನ ಪೊಲೀಸ್ನವರು ಇಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಬೆಳ್ತಂಗಡಿ ಸ್ಟೇಷನ್ ನಲ್ಲಿ. ಯಾರಿಗೆ ಕಂಪ್ಲೇಂಟ್ ಮಾಡ್ತಾರೆ? 1 ವರ್ಷದ ಮೇಲೆ ಗಂಡ ಮತ್ತು ನಾದಿನಿ ಸತ್ತ 1 ವರ್ಷದ ಮೇಲೆ ನಾರಾಯಣ ಸಪಲ್ಯರ ಹೆಂಡತಿ ಸುಂದರಿ ಅಮ್ಮ ಕಂಪ್ಲೇಂಟ್ ಮಾಡ್ತಾರೆ ಈ ರಾಜ್ಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವರಿಷ್ಠಾಧಿಕಾರಿಯವರಿಗೆ. ಜೈಲೊಳಗೆ ಹಾಕ್ಬೇಕಿತ್ತಲ್ಲ, ಅವತ್ತು ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಅದನ್ನು ಹೇಗೆ ಸಿ ರಿಪೋರ್ಟ್ ಮಾಡಿಟ್ರಿ? ಇದನ್ನು ಕೇಳಬಾರ್ದು ನಾವು. ಇದು ನಮ್ಮ ಹಕ್ಕಲ್ಲ. ಇದು ಸಾಮಾನ್ಯ ಒಬ್ಬ ಬಡವ, ಸಾಮಾನ್ಯ ಒಬ್ಬ ಬಡವ ಅವನ ಮನೆಯ ನಾಯಿಗೆ ಒಂದು ಕೋಲಲ್ಲಿ ಹೊಡೆದ್ರೆ ಪಕ್ಕದ ಮನೆಯನ್ನು ನಾಯಿಗೆ ಹೊಡೆದಿದಂತೆ ಕಂಪ್ಲೇಂಟ್ ಮಾಡಿದ್ರೆ ಅವನನ್ನು ಕೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ ಈ ಪೊಲೀಸ್ನವರು. ಇದೇ ಈ ದೇಶದ ಕಾನೂನು. ಕೊಲೆ ಮಾಡಿ ಎರಡೆರಡು ವೃದ್ಧ ತಂಗಿ ಅಣ್ಣನನ್ನು ಕೊಲೆ ಮಾಡಿ ಬಿಸಾಡ್ತಾರೆ, ಅವರು ಕಂಪ್ಲೇಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನು ಕೇಳುವಂತ ಪ್ರಶ್ನೆ ಇಲ್ಲಿ ತನಕ ಆಗ್ಲಿಲ್ಲ. ಅದು ಸಿ ರಿಪೋರ್ಟ್ ಆಗ್ತದೆ. ಪತ್ತೆಯಾಗದ ಕೇಸುಗಳು ಹೇಗೆ ಆಗ್ತದೆ? ಡಾಕ್ಟರ್ ಅರಳೆ ಅವರ ಧರ್ಮಪತ್ನಿ ವೇದವಲ್ಲಿ ಅವರನ್ನು ಯಾವ ರೀತಿ ಕೊಲೆ ಮಾಡಿದ್ದಾರೆ, ಯಾವ ರೀತಿ ಕೊಲೆ ಮಾಡಿದ್ದಾರೆ ಈ ಧರ್ಮಸ್ಥಳದವರು? ಆಗ್ಲೂ ಕೂಡ ಇದೇ ಧರ್ಮಸ್ಥಳದ ಇದೇ ಪಟಲಂನ ಮೇಲೆ ಕಂಪ್ಲೇಂಟ್ ಇತ್ತಲ್ಲ, ಕಂಪ್ಲೇಂಟ್ ಇತ್ತಲ್ಲ, ಆ ಕೇಸು ಕೂಡ ಸಿ ರಿಪೋರ್ಟ್. ಅದೇಕೆ ಆಯ್ತು ಸಿ ರಿಪೋರ್ಟ್? ಅದರ ಜೊತೆಯಲ್ಲಿ ಆಯ್ತು ಪದ್ಮಾಲತಾ ಕೊಲೆ ಪ್ರಕರಣ. ಅದು ಕೂಡ 17 ವರ್ಷದ ಹೆಣ್ಣು ಮಗಳನ್ನು, ಇದೇ SDM ಕಾಲೇಜಿನ ಹುಡುಗಿ ಅದು, ಆ ಹುಡುಗಿಯನ್ನು ಕೂಡ ಸೌಜನ್ಯಳ ಹಾಗೆ ಕೊಂಡೋಗಿ ನಿರಂತರವಾಗಿ ಅತ್ಯಾಚಾರ ಮಾಡಿ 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 53 ದಿನಗಳ ಮೇಲೆ ಆ ಬಾಡಿ ನದಿಯಲ್ಲಿ ಸಿಕ್ಕಿತಲ್ಲ. ಆಗ್ಲೂ ಕೂಡ ಈ ಬೆಳ್ತಂಗಡಿ ತಾಲೂಕಿನ ಜನರು ಎದ್ದು ಕಂಪ್ಲೇಂಟ್ ಮಾಡಿದ್ದಾರಲ್ಲ, ಆಗ್ಲೂ ಕೂಡ ಇದೇ ಜನಗಳ ಮೇಲೆ ಕೇಸ್ ಇತ್ತಲ್ಲ, ಆ ಕೇಸು ಕೂಡ ಸಿ ರಿಪೋರ್ಟ್ ಆಯ್ತು. ಹೇಗೆ ಧರ್ಮಸ್ಥಳದಲ್ಲಿ ಆದಂತ ಅತ್ಯಾಚಾರ, ಕೊಲೆ ಪ್ರಕರಣಗಳು, ಅಪ್ರೂಪ್ತ ಹೆಣ್ಣು ಮಕ್ಕಳ rape and gang rape and murder ಎಲ್ಲವೂ ಸಿ ರಿಪೋರ್ಟ್, ಎಲ್ಲವೂ ಸಿ ರಿಪೋರ್ಟ್, ಎಲ್ಲವೂ ಸಿ ರಿಪೋರ್ಟ್ ಯಾಕೆ ಆಗ್ತಾ ಇದೆ? ಇದು ಇಡೀ ಹಿಂದೂ ಸಮಾಜಕ್ಕೆ ಸಂಶಯವನ್ನು ತೋರಿಸಿಕೊಟ್ಟಂತದ್ದು. ಅದಕ್ಕೋಸ್ಕರ ನಾವು 2012 ಸೌಜನ್ಯಳ ಕೇಸನ್ನು ತಕೊಂಡು ಇವತ್ತು ಹೋರಾಟವನ್ನು ಕಳೆದ 12 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ.